ಅಧಿಕಾರಿಗಳಿಗೆ ಜನರ ಕಷ್ಟಗಳಿಗೆ ಸ್ಪಂದಿಸುವಂತೆ ತಾಕೀತು. ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ವಿವಿಧ ಕಾಮಗಾರಿಗಳಿಗೆ ಇಂದು ಚಾಲನೆ. ಚಿಂತಾಮಣಿ: ಶಾಸಕನಾಗಿ, ಸಚಿವನಾಗಿ ಕ್ಷೇತ್ರದ ಅಭಿವೃದ್ಧಿಯೇ ನನ್ನ ಪರಮೋಚ್ಚ ಧರ್ಮ ಎಂಬಂತೆ ಪ್ರತಿನಿತ್ಯ ಹೋಬಳಿವಾರು ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡುತ್ತಾ, ಗ್ರಾಮಗಳಲ್ಲಿ ಜನರಿಗೆ ಸ್ಪಂದಿಸುತ್ತಾ, ಸಮಸ್ಯೆಗಳು ಕಂಡಲ್ಲಿ ತಕ್ಷಣ ಪರಿಹಾರ ಕಂಡುಕೊಳ್ಳುವಲ್ಲಿ ಹಾಗೂ ಅಧಿಕಾರಿಗಳಿಗೆ ತೀಕ್ಷ್ಣವಾಗಿ ತಾಕೀತು ನೀಡುವುದರೊಂದಿಗೆ ಸಾರ್ವಜನಿಕರ ಒಡನಾಡಿಯಾಗಿ ಅಭಿವೃದ್ಧಿಗೆ ಮುಂದಾಗಿದ್ದಾರೆ ಉನ್ನತ ಶಿಕ್ಷಣ ಸಚಿವ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು. ಬಹುತೇಕವಾಗಿ ತಾಲೂಕಿನ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ಇದುವರೆಗೂ ನೂರಾರು ಕೋಟಿ ಅನುದಾನವನ್ನು ಸರ್ಕಾರದಿಂದ ಮಂಜೂರು ಮಾಡಿಸಿ ನಗರಾಭಿವೃದ್ಧಿಗೆ ರಸ್ತೆಗಳ ಡಾಂಬರೀಕರಣ, ಶುದ್ಧ ಕುಡಿಯುವ ನೀರಿನ ಘಟಕಗಳು, ಶಾಲಾ ಕಟ್ಟಡಗಳು, ಅಂಗನವಾಡಿ ಕಟ್ಟಡಗಳು, ರಸ್ತೆ ಸೇತುವೆಗಳ ಕಾಮಗಾರಿಗಳು, ಚೆಕ್ ಡ್ಯಾಮ್ಗಳು ನಿರ್ಮಾಣ, ಕೆರೆಗಳ ಅಭಿವೃದ್ಧಿ ಸೇರಿದಂತೆ ಹಲವಾರು ರೀತಿಯಾಗಿರ್ತಕ್ಕಂಥ 10 ಯೋಜನೆಗಳನ್ನು ಹಾಕಿಕೊಂಡು ಸರ್ಕಾರದ ಹಣವನ್ನು ಮಂಜೂರು ಮಾಡಿಸಿ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡುತ್ತಾ ಅವರು ಮುನ್ನುಗ್ಗುತ್ತಿದ್ದಾರೆ. ನೋಡಿ, ಗುತ್ತಿಗೆದಾರರಿಗೆ ಸಚಿವರು ಯಾವ ರೀತಿಯಾಗಿ ಅವರು ಸರಿಯಾಗಿರ್ತಕ್ಕಂಥ ರೀತಿಯಲ್ಲಿ ಜೆಜೆಎಂ ಕೆಲಸ ಮಾಡಲಿಲ್ಲ ಅಂತಂದ್ರೆ ನಾನು ನಿಮಗೆ ಬಿಲ್ಲುಗಳು ಸಹ ಮಾಡಿಸೋದಿಲ್ಲ ಅಂತಕ್ಕಂಥ ರೀತಿಯಲ್ಲಿ ತೀಕ್ಷ್ಣವಾಗಿ ಅವ್ರಿಗೆ ಚಾಟಿ ಬೀಸ್ತಾ ಇರ್ತಕ್ಕಂಥ.
ಅವಾಗ ಏನಾಯ್ತು? ಒಳಗೆ ಹೋಗಿರೋದು. ಇವಾಗ ನೋಡಿ, ಇಲ್ಲಿ ಇದೆ. ನಾಳೆ ಇದಕ್ಕೇನೋ ಡ್ಯಾಮೇಜ್ ಆಗಿದ್ದು ನೀರು ಹೋದ್ರೆ, ಆ ಗಲೀಜ್ ಹೋದ್ರೆ.
ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರಿಗೆ ಒಂದು ವಿಷನ್ ಇದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಹಳ್ಳಿಗಳಿಗೆ ಹೋದಾಗ, ಅಂದ್ರೆ ಈ ಗ್ರಾಮಗಳಿಗೆ ಹೋದಾಗ ಹಳ್ಳಿ ಸಮಸ್ಯೆಗಳು ಉದ್ಭವ ಆಗಿರ್ತಕ್ಕಂಥದ್ದು, ಏನೇ ಸಮಸ್ಯೆ ಇದೆ ಅಂತ ಕಂಡ ತಕ್ಷಣ ಅಧಿಕಾರಿಗಳನ್ನು ಕರೆಸಿ ಯಾವ ಮಟ್ಟದಲ್ಲಿ ಅವರಿಗೆ ಪರಿಹಾರಕ್ಕೆ ಸ್ಪಂದಿಸ್ತಾರೆ ಅಂತಂದ್ರೆ ನಿಜವಾಗ್ಲೂ ಒಂದ್ ರೀತಿಯಲ್ಲಿ ಹೇಳ್ಬೇಕಂತಂದ್ರೆ ಒಂದು ಸ್ವಾಗತಾರ್ಹ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಕ್ಕಂಥದ್ದು.
ದಾರಿ ವೆರಿಫೈ ಮಾಡಬೇಕು. ಸುಮ್ಮನೆ ಅವ್ರದ್ದು ಅವ್ರದ್ದು ಅನ್ಕೊಂಡು ಹೋದ್ರೆ ಆಗಲ್ಲ. ರೆಕಾರ್ಡ್ಸ್ ಫಸ್ಟು ಹೆಂಗೆ ಬಂತು ಅನ್ನೋ ಚೆಕ್ ಮಾಡಬೇಕು. ಚೆಕ್ ಮಾಡಿದ್ಮೇಲೆ ಆಮೇಲೆ ಏನು ತೀರ್ಮಾನ ಮಾಡಬೇಕು, ಕಾನೂನಲ್ಲಿ ಏನು ಅವಕಾಶ ಇದೆ, ಅವ್ರಿಗೆ ಮಂಜೂರಾಗಿದೆ ಅವ್ರದ್ದೇ ಅಂತಾದರೆ ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನ ಆಮೇಲೆ ಪರಿಶೀಲನೆ ಮಾಡೋಣ.
ಸರಿ.
ಎಲ್ಲ ನಾವೇ ತೀರ್ಮಾನಗಳು ಮಾಡ್ಕೊಂಡ್ಬಿಟ್ರೆ ಆಗಲ್ಲ. ಮೂಲ ಟಿಪ್ಪಣಿಯ ಪ್ರಕಾರ ಏನು ರೆಕಾರ್ಡ್ಸಲ್ಲಿ ವ್ಯತ್ಯಾಸ ಇದೆ ಅದು ಫಸ್ಟ್ ಸರಿ ಮಾಡ್ಸೋಣ. ಅವಾಗ ವಾಸ್ತುಸ್ಥಿತಿ ಆಚೆ ಬರ್ತದೆ, ಏನೇನಿದೆ, ಏನೇನೇನು ಸಮಸ್ಯೆ ಇರ್ಬೋದು ಅಂತ. ಅದನ್ನ ಮಾಡ್ಕೊಂಡಿರ ನಾವು ಯಾರು ಏನು ಚರ್ಚೆ ಮಾಡಿದ್ರು ಪ್ರಯೋಜನ ಇಲ್ಲ. ನಾವ್ಯಾರು ಏನು ಅವ್ರು ಸರಿ ಇವ್ರು ತಪ್ಪು ಅಂತ ಹೇಳೋಕ್ಕೂ ಆಗೋದಿಲ್ಲ.
ಅಲ್ಲ, ಸರ್ಕಾರದಿಂದ ಏನಾದರೂ ಅವ್ರಿಗೆ ಇದು ಕೊಟ್ಟು.
ಅಲ್ಲ, ಫಸ್ಟ್ ಚೆಕ್ ಮಾಡಲಿ.
ಅರ್ಥ ಆಗ್ತಾ ಇದೆ ನಾನು ಹೇಳೋದು?
ಅರ್ಥ ಆಗ್ತಿದೆ.
ಸ್ವಲ್ಪ ಅರ್ಥ ಮಾಡ್ಕೊ, ಸ್ವಲ್ಪ ಅರ್ಥ ಮಾಡ್ಕೊ. ಒಂದು ನಿಮಿಷ, ನಾನು ಹೇಳೋದು ಅರ್ಥ ಮಾಡ್ಕೊ. ನಾವು ಯಾವುದು ಈಗ ಯಾವುದು ನಿರ್ಣಯಗಳು ಹೇಳೋದು ಬೇಡಪ್ಪ.
ಸರಿ ಸರ್.
ಇವೆಲ್ಲ ಏನಾದ್ರೂ ಒಂದು ಮಾತಾಡಿದ್ರೆ ನಾಳೆ ರಾಂಗ್ ಇದಾಗುತ್ತೆ. ಅದೇನಿದೆ ರೆಕಾರ್ಡ್ ಚೆಕ್ ಮಾಡಿಸ್ಕೊಂಡು ಆಮೇಲೆ ಮಿಕ್ಕಿರ್ತಾರೆ. ಅವ್ರಿಗೇನು ಅವ್ರು ಯಾರು ಲೆಟರ್ ಬಂದ್ರೆ ಅವ್ರು ಕೇಳ್ತಾರೆ. ಎಷ್ಟು ಎಷ್ಟು ಕೇಳಿದಿರಿ? ಹಾ.
72,000 ಕೇಳಿದ್ದಾರೆ.
ಹಾ.
72.
ಹಾ, ಈಗ ಪಂಚಾಯತಿಯಲ್ಲಿ ಕೊಡ್ತಾರಪ್ಪ.
ಅರ್ಥమైనా? ಕರೆಕ್ಟಾಗಿ ಹಿಂಗೆ ಫಿನಿಶ್ ಬರಬೇಕು. ಆಮೇಲೆ ಮಟ್ಕೋಲಲ್ಲಿ ಹಿಂಗೆ ಕಟ್ಬಿಟ್ಟು ಕ್ಲೀನಾಗಿ ಮಧ್ಯೆ ಎಲ್ಲ ಮೇಲೆ ಬಂದು ಇದೇ ಫಿನಿಶ್ ಬರಬೇಕು. ನೀವು ಸಿಮೆಂಟ್ ಅರ್ಧ ಮೂಟೆ ಒಂದು ಮೂಟೆ ಉಳ್ಸಕ್ ಹೋಗಿ ಸರಿಯಾಗಿಲ್ಲ ಅಂದ್ರೆ ಬಿಲ್ ಕೊಡ್ಸಲ್ಲ. ನಾನು ಬೈಕೋಬಿಟ್ರೆ ಆಮೇಲೆ ಹೇಳಿದ್ದೀನಿ. ಇಲ್ಲ ಊರುಗಳಲ್ಲೆಲ್ಲ ಅದಕ್ಕೆ ನಾವು ಹಾಕಕ್ ಬಿಡಲ್ಲ. ನಮ್ಮ ಹಳೆ ರೋಡ್ಗಳು ಮಾಡೋದು. ನಿಮ್ಮ ಊರುಗಳಲ್ಲಿ ನೀವು ಸರಿಯಾಗಿ ಮಾಡಿಲ್ಲ ಅಂದ್ರೆ ನಾವೇನ್ ಮಾಡ್ಬೇಕು? ಹಾ.
ನೋಡಿ, ಮತ್ತೊಂದು ಉದಾಹರಣೆ ಹೇಳ್ಬೇಕಂತಂದ್ರೆ ಅನಕಲ್ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆ ಮಾಡಲು ಹೋದ ಸಂದರ್ಭದಲ್ಲಿ ಅಲ್ಲಿ ಊರಿನ ಆಚೆ ಹಾಕಿದ್ದಕ್ಕೆ ಘಟಕವನ್ನು ಅವರು ಸಚಿವರಾಗಿರ್ತಕ್ಕಂಥ ಒಪ್ಪಲೇ ಇಲ್ಲ. ಯಾಕೆ ಅಂತಂದ್ರೆ ನಾಳೆ ಕಳ್ಳತನ ಆದ್ರೆ ಬಹುಶಃ ಜನರಿಗೆ ನಾಳೆ ತೊಂದರೆ ಆಗ್ಬೋದು, ಆ ನಿಟ್ಟಿನಲ್ಲಿ ಇಲ್ಲಿ ಹಾಕಿದ್ರೆ ಕುಡಿಯುವ ನೀರಿಗೆ ಯಾರು ಇದಕ್ಕೆ ಜವಾಬ್ದಾರಿ ಹೊಣೆ ಹೊತ್ಕೊಳ್ತಾರೆ ಅಂತಕ್ಕಂಥ ಒಂದು ಸಂದರ್ಭದಲ್ಲಿ ಇಲ್ಲಿ ಒಂದು ಪ್ರಸಂಗ ನಡೀತು. ಆಗ ತಕ್ಷಣ ಬೇರೆ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಜಾಗವನ್ನು ಗುರುತಿಸಿ ಅಲ್ಲೇ ಒಂದು ಗುದ್ಲಿ ಪೂಜೆಯನ್ನು ಸಹ ನೆರವೇರಿಸಿದ್ರು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವು ಕಾಣಬಹುದಾಗಿದೆ.
మీరు ఊర్లో ఇవిడ పూజ చేయకపోయినా ఏం పర్వాలేదు, అర్థమైనా? ఎట్లు మీ ఊరికి వేసినా మీరందరూ ఉన్నారు. ఊర్లో ఏడన్నా మధ్యలో అందరికీ అనుకూలమైన జాగా చెప్పండి, అటు చేసుకోండి. అటు చేస్తే దొంగతనం అయిపోతుంది. నేను చెప్పిన.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.